Welcome back. ಇಂದು ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ. ಹಾಗಾದ್ರೆ ಯಾರಿಗೆ ಒಲಿಯಲಿದೆ ಡಿಸಿಸಿ ಬ್ಯಾಂಕ್ನ ಒಂದು ಗದ್ದಿಗೆ ಎನ್ನುವಂತಹ ಒಂದು ಪ್ರಶ್ನೆ ಉಂಟಾಗ್ತಾ ಇದೆ. ಯಾಕಂದ್ರೆ ಏನು ಈ ಒಂದು ಚುನಾವಣೆ ಏನಿದೆ ಆ ಭಾಗದಲ್ಲಿ ಆ ಭಾಗದ ಒಂದು ನಾಯಕರಿಗೆ ತುಂಬಾ ಪ್ರತಿಷ್ಠೆಯಾದಂತಹ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ಇದು. ಹೀಗಾಗಿ ಯಾರಿಗೆ ಒಲಿಯುತ್ತೆ ಈ ಒಂದು ಡಿಸಿಸಿ ಬ್ಯಾಂಕ್ನ ಒಂದು ಗದ್ದಿಗೆ ಕುರ್ಚಿ ಎನ್ನುವಂತಹ ಪ್ರಶ್ನೆ ಹುಟ್ಟಾಕಿರುವಂತದ್ದು. ಡಿಸಿಸಿ ಬ್ಯಾಂಕ್ ಚುನಾವಣೆ ಏನಿದೆ ಬೆಳಗಾವಿಯಲ್ಲಿ, ಇದೊಂದು ರೀತಿಯಲ್ಲಿ ಪ್ರತಿಷ್ಠಿತವಾದಂತಹ ಒಂದು ಚುನಾವಣೆ. ಜಾರಕಿಹೊಳಿ ಬ್ರದರ್ಸ್, ಸವದಿ, ಕತ್ತಿ ಟೀಮ್ ಜೊತೆ ಇಬ್ಬರು ಕೂಡ ತೀವ್ರವಾದ ಕಾದಾಟವನ್ನ ಮಾಡ್ತಾ ಇದ್ದ. ಇಷ್ಟು ದಿನ ಜಾರಕಿಹೊಳಿ ಸಹೋದರರ ವಿರುದ್ಧ ಏನಾಗಿತ್ತು ಅಂದ್ರೆ ಹಿಂದೆಯಿಂದ ಕೂಡ ಗೇಮ್ ಪ್ಲಾನ್ ಏನಿದೆ ಅದನ್ನ ಸಿದ್ಧಪಡಿಸ್ತಾ ಇದ್ರು ಲಿಂಗಾಯತ ನಾಯಕರು. ಆದ್ರೆ ಈಗ ಬಹಿರಂಗವಾಗಿಯೇ ರಣಕಹಳೆಯನ್ನ ಮೊಳಗಿಸಿದ್ದಾರೆ ರಮೇಶ್ ಕತ್ತಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಜೊತೆ ಈ ಒಂದು ಏನಿದೆ ವಿಚಾರ ಮಾತುಕತೆ ಆಗ್ತಾ ಇದೆ. ನಾವು ಯುದ್ಧಕ್ಕೆ ಸಿದ್ಧ ಎನ್ನುವಂತಹ ಒಂದು ಸಂದೇಶವನ್ನು ಸಾರಿದ್ದಾರೆ, ಸಂದೇಶವನ್ನು ರವಾನೆ ಮಾಡಿದ್ದಾರೆ. 15 ತಾಲೂಕು ಸೇರಿ ಒಂದು ಆದರ್ಶ ವಿಭಾಗದಲ್ಲಿ ಅಭ್ಯರ್ಥಿಗಳು ಅವಿರೋಧ ಒಂದು ಆಯ್ಕೆಯಾಗಿದೆ. 7 ತಾಲೂಕು ಚುನಾವಣೆ ನಡೆಯಲಿದೆ ಈ ಒಂದು ದಿನ. ಆಯ್ಕೆಯಾಗಿರುವಂತಹ 9 ಅವಿರೋಧ ಅಭ್ಯರ್ಥಿಗಳು ನಮ್ಮ ಪರವಾಗಿ ಇದ್ದಾರೆ, ನಮ್ಮ ಪರವಾಗಿ ಇದ್ದು ನಮಗೆ ಡಿಸಿಸಿ ಬ್ಯಾಂಕ್ ಬಹುಮತ ಅಂತ ಹೇಳಿ ಜಾರಕಿಹೊಳಿ ಬ್ರದರ್ಸ್ ತುಂಬಾ ವಿಶ್ವಾಸದಲ್ಲಿದ್ದಂತೆ ಕಾಣ್ತಾ ಇದೆ. ಆದ್ರೆ ಯಾರು ಯಾರ ಪರ ಇದ್ದಾರೆ ಅನ್ನೋದನ್ನ ನೋಡೋಣ, ನೋಡ್ಕೊಳ್ಳೋಣ, ಫಲಿತಾಂಶ ಬಂದ ಮೇಲೆ ನಾವು ನೋಡೋಣ ಅಂತ ಹೇಳಿ ಲಕ್ಷ್ಮಣ ಸವದಿ ಸವಾಲನ್ನು ಹಾಕ್ತಾ ಇರೋದು. ಯಾಕಂದ್ರೆ ಒಂದು ರೀತಿಯಲ್ಲಿ ನೋಡಿ, ಆ ಭಾಗದಲ್ಲಿ ಲಕ್ಷ್ಮಣ ಸವದಿ ಸ್ವಲ್ಪ ದಿನಗಳಿಂದ ಅಂದ್ರೆ ಕೆಲ ತಿಂಗಳುಗಳ ಹಿಂದೆ ಅವ್ರು ಯಾವಾಗ ಕಾಂಗ್ರೆಸ್ಗೆ ಹೋಗಿಂದ ಕೂಡ ಸೈಲೆಂಟ್ ಆಗಿದ್ರು, ಜಾಸ್ತಿ ಆಕ್ಟಿವ್ ಆಗಿರಲಿಲ್ಲ. ಈಗ ಈ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ಏನಿದೆ ಬೆಳಗಾವಿ ಭಾಗದಲ್ಲಿ ತುಂಬಾ ಪ್ರತಿಷ್ಠಿತವಾದಂತಹ ಈ ಒಂದು ಚುನಾವಣೆಗೆ ಸವದಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ, ಸವಾಲನ್ನು ಹಾಕ್ತಾ ಇದ್ದಾರೆ. ನೋಡೋಣ ಯಾರು ಗೆಲ್ತಾರೆ, ಯಾರ ಕುರ್ಚಿಯನ್ನು ತಗೊಳ್ತಾರೆ, ಯಾರು ಯಾರ ಪರವಾಗಿದ್ದಾರೆ ಅಂತ ನೋಡ್ಕೊಳ್ಳೋಣ ಅಂತ ಹೇಳಿ ಮಾತುಕತೆ ಆಗ್ತಾ ಇದೆ. ಹೀಗಾಗಿ ಜಾರಕಿಹೊಳಿ ಬ್ರದರ್ಸ್ ಆಗಿರ್ಬೋದು, ಸವದಿ ಮತ್ತೆ ಕತ್ತಿ ಟೀಮ್ ತೀವ್ರ ಸೆಣಸಾಟವನ್ನ ಕಾದಾಟವನ್ನ ನಡೆಸ್ತಾ ಇರುವಂತದ್ದು. ಇಷ್ಟು ಜನ ಜಾರಕಿಹೊಳಿ ಬ್ರದರ್ಸ್ ವಿರುದ್ಧ ಗೇಮ್ ಪ್ಲಾನ್ ಮಾಡ್ಕೊಂಡು ಬರ್ತಾ ಇದ್ರು, ಮಾತಾಡ್ತಾ ಇದ್ರು. ಆದ್ರೆ ಈಗ ಹಿಂದೆ ಮಾತಾಡ್ತಾ ಇದ್ರು, ಈಗ ನಾವು ನೇರವಾಗಿ ಮಾತಾಡ್ತೀವಿ ಅಂತ ಹೇಳಿ ಒಂದು ರೀತಿಯಲ್ಲಿ ಸವಾಲಾಗ್ತಂತೆ ಕಾಣ್ತಾ ಇದೆ. ರಮೇಶ್ ಕತ್ತಿ ಹಾಗೂ ಶಾಸಕ ಆಗಿರುವಂತಹ ಲಕ್ಷ್ಮಣ ಸವದಿ ಇವರಿಬ್ಬರು ಕೂಡ ಮಾತನಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ಬರು ಏನಿದ್ದಾರೆ ಅಣ್ಣ ತಮ್ಮಂತರು, ಅವರ ವಿರುದ್ಧ ಈ ರೀತಿಯಾಗಿ ಒಂದು ರೀತಿಯಲ್ಲಿ ನೇರವಾದಂತಹ ಒಂದು ಪೈಪೋಟಿ. ಏನು ಡಿಸಿಸಿ ಬ್ಯಾಂಕ್ ಚುನಾವಣೆ ಏನಿದೆ ಬೆಳಗಾವಿದು, ಇದು ಯಾರಿಗೆ ಒಲಿಯುತ್ತೆ, ಯಾರು ಒಂದು ಆಧಿಪತ್ಯವನ್ನು ಸ್ಥಾಪಿಸ್ತಾರೆ, ಯಾರಿಗೆ ಜಯ ಆಗಲಿದೆ ಎನ್ನುವಂತಹ ಸಾಕಷ್ಟು ಪ್ರಶ್ನೆ ಇದೆ. ಹೀಗಾಗಿ ಚುನಾವಣೆಯ ಒಂದು ಫಲಿತಾಂಶ ಬರಬೇಕು. ಅದಾದ ನಂತರ ಕೂಡ ಒಂದು ಕ್ಲೀನ್ ಆಗಿರುವಂತಹ ಒಂದು ಪಿಕ್ಚರ್ ಗೊತ್ತಾಗುತ್ತೆ, ಕ್ಲಿಯರ್ ಆಗುತ್ತೆ ಅವಾಗ ಅಂತ ಹೇಳಿ ಲಕ್ಷ್ಮಣ ಸವದಿ ಸವಾಲನ್ನು ಹಾಕ್ತಾ ಇದ್ದಾರೆ ಜಾರಕಿಹೊಳಿ ಬ್ರದರ್ಸ್ಗೆ. ಏನಿದ್ದೀರಿ, ನಿಮ್ಮದೇ ಒಂದು ನಡೆಯುತ್ತೆ ಯಾವಾಗ್ಲೂ ಅಂತ ಅನ್ಕೋಬೇಡಿ. ಈ ಒಂದು ಚುನಾವಣೆಯಲ್ಲಿ ನೋಡೋಣ ಯಾರ ಕೈ ಮೇಲಾಗುತ್ತೆ ಅಂತ ಸವಾಲುಗಳನ್ನು ಹಾಕ್ತಾ ಇದ್ದಾರೆ.
ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇಬ್ಬರು ಬ್ರದರ್ಸ್ ಏನಿದ್ದಾರೆ ಅವರಿಗೆ, ಲಕ್ಷ್ಮಣ ಸವದಿ, ಕತ್ತಿ ಟೀಮ್ ಇವರೆಲ್ಲರೂ ಕೂಡ ತೀವ್ರವಾದ ಒಂದು ಕಾದಾಟವನ್ನು ನಡೆಸ್ತಾ ಇದ್ದಾರೆ. ಏನಾಗಬಹುದು ಬೆಳಗಾವಿಯ ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂತ ಅಲ್ಲಿನ ಜನರು ಕೂಡ ಕಾಯ್ತಾ ಇದ್ದಾರೆ. ಯಾರಿಗೆ ಜಯ ಸಿಗುತ್ತೆ, ಯಾರು ಮೇಲ್ಗೈಯನ್ನು ಸಾಧಿಸ್ತಾರೆ, ಯಾರ ಮಾತು ನಿಜ ಆಗುತ್ತೆ, ಯಾರ ನಂಬಿಕೆ ನಿಜ ಆಗುತ್ತೆ, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಈಗ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಚುನಾವಣೆಯ ರಣಕಹಳೆಯನ್ನು ಮೊಳಗಿಸ್ತಾ ಇದ್ದಾರೆ ಅಲ್ಲಿನ ನಾಯಕರು. ತಮ್ಮದೇ ಆದ ಒಂದು ರೀತಿಯಲ್ಲಿ ತಮ್ಮ ಒಂದು ಬೆಂಬಲಿಗರ ಒಂದು ಶಕ್ತಿಯನ್ನು ನೋಡಿ ಏನು ಮಾತುಕತೆ ಆಗ್ತಾ ಇತ್ತು, ಅವರು ಕೂಡ ತರಿಸ್ಕೊಂಡಿರ್ತಾರೆ, ಏನಾಗಬಹುದು ಎಲ್ಲ ಮಾಹಿತಿಗಳನ್ನು ಕೂಡ ತಿಳ್ಕೊಂಡಿರ್ತಾರೆ, ಯಾರು ಯಾರಿಗೆ ಬೆಂಬಲವನ್ನ ಕೊಡ್ತಾರೆ, ಏನಾಗಬಹುದು ಎನ್ನುವಂತಹ ಒಂದು ಮಾಹಿತಿ ಕೂಡ ಇರುತ್ತೆ. ಹೀಗಾಗಿ ಅಲ್ಲಿ ಒಂದು ರೀತಿಯಲ್ಲಿ ಇವರದ್ದೇ ಆಗಬಹುದು ಎನ್ನುವಂತಹ ವಿಚಾರ ಏನಿದೆ, ಜಾರಕಿಹೊಳಿ ಬ್ರದರ್ಸ್ ಅವರು ಒಂದು ರೀತಿಯಲ್ಲಿ ಜಾಸ್ತಿ ಪ್ರಾಬಲ್ಯವನ್ನು ಮೆರೆದಿದ್ದಾರೆ, ಅಲ್ಲಿ ಅವರಿಗೆ ಆಗಬಹುದು ಅನ್ನುವಂತಹ ಒಂದು ಮಾತಿದೆ. ಆದ್ರೆ ಖಚಿತವಾಗಿ ಅದನ್ನು ಹೇಳೋಕ್ಕಾಗಲ್ಲ. ನಾವು ಕೂಡ ಕಮ್ಮಿ ಏನಿಲ್ಲ ಅಂತ ಹೇಳಿ ಕತ್ತಿಟಿ ಮತ್ತು ಲಕ್ಷ್ಮಣ ಸವದಿ ಅವರು ಕೂಡ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಡಿಸಿಸಿ ಬ್ಯಾಂಕ್ನ ಒಂದು ಚುನಾವಣೆಯಲ್ಲಿ ಏನಾಗಬಹುದು, ಯಾವ್ರಿಗೆ ಈ ಒಂದು ಗದ್ದುಗೆ ಒಲಿಯುತ್ತೆ ಅಂತ ಹೇಳಲಾಗ್ತಾ ಇದೆ. 15 ತಾಲೂಕು ಸೇರಿ ಒಂದು ಆದರ್ಶ ವಿಭಾಗದಲ್ಲಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 7 ತಾಲೂಕುಗಳಿಗೆ ಈ ಒಂದು ವಿಚಾರದಲ್ಲಿ ಚುನಾವಣೆ ನಡೀತಾ ಇದೆ. ಹೀಗಾಗಿ 9 ಅವಿರೋಧ ಒಂದು ಅಭ್ಯರ್ಥಿಗಳಿಂದ ಆಯ್ಕೆಯಾಗಿರುವಂತವರು ಅವರು ನಮ್ಮ ಪರವಾಗಿ ಇರ್ತಾರಂತ ಎಲ್ಲಾ ನಾಯಕರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಯಾರು ಯಾರಿಗೆ ಬರ್ತಾರೆ, ಯಾರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ, ಯಾರಿಗೆ ಈ ಒಂದು ಕುರ್ಚಿ ಸಿಗುತ್ತೆ, ಗದ್ದುಗೆ ಏರ್ತಾರೆ, ಅದನ್ನ ಕಾದು ನೋಡೋಣ ಫಲಿತಾಂಶ ಆದ ಮೇಲೆ ಅಂತ ಹೇಳ್ತಾ ಇರುವಂತದ್ದು ನಾಯಕರು. ಹಾಸನಾಂಬ ದರ್ಶನಕ್ಕೆ ಹರಿದು ಬಂದಿದೆ ಜನಸಾಗರ. ಹಾಸನದ ಅಧಿದೇವತೆ ಆಗಿರುವಂತಹ ಹಾಸನಾಂಬೆಗೆ ಸಾಕಷ್ಟು ಜನರು ದರ್ಶನ ಮಾಡ್ಕೊಳ್ಳೋಕೆ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಬರ್ತಾರೆ. ಇದ್ರ ಬಗ್ಗೆ ಕ್ರಮ ವಹಿಸಬೇಕು, ಅಹಿತಕರ ಘಟನೆ ಆಗಬಾರ್ದು ಅಂತ ಹೇಳಿ ಮನವಿಯನ್ನು ಮಾಡಲಾಗ್ತಾ ಇದೆ. ಪೊಲೀಸ್ ಇಲಾಖೆ ಜವಾಬ್ದಾರಿ ಏನು ಇದೆ ಅದನ್ನ ತಗೋಬೇಕು, ನಾವು ತಗೊಂತೀವಿ ಅಂತ ಹೇಳಿ ಪತ್ರವನ್ನು ಬರೆದ ಭಕ್ತರನ್ನ ನಿಯಂತ್ರಿಸಲು DC Lata ಕುಮಾರಿ ಅವರಿಗೆ ಮನವಿಯನ್ನ ಮಾಡಿದ ಪೊಲೀಸ್ ಇಲಾಖೆ. ಹಾಸನ SP Mohammed Sujitha ಪತ್ರವನ್ನು ಬರೆದು ಮನವಿಯನ್ನ ಮಾಡಿದ್ದಾರೆ. ಹೊರ ರಾಜ್ಯಗಳಿಂದ ಭಕ್ತರು ಹಾಸನಾಂಬೆ ದರ್ಶನಕ್ಕೆ ಬರ್ತಾರೆ. ಬರೀ ಕರ್ನಾಟಕ ಮಾತ್ರವಲ್ಲ, ಬೇರೆ ಕಡೆಯಿಂದ ಕೂಡ ಬರ್ತಾರೆ. ರಸ್ತೆವರೆಗೂ ಕೂಡ ಭಕ್ತರ ಒಂದು ಸರದಿ ಸಾಲು ಬಂದು ನಿಂತ್ಕೊಂಡ್ಬಿಟ್ಟಿದೆ. ದರ್ಶನಕ್ಕೆ ವ್ಯವಸ್ಥೆ ಮಾಡಿರುವಂತಹ ಸ್ಥಳಾವಕಾಶ ಕಡಿಮೆ ಇದೆ, ಜನರಿಗೆ ನಿಂತ್ಕೊಳ್ಳೋಕೆ ಜಾಗ ಸಾಲ್ತಾ ಇಲ್ಲ. ದೀಪಾವಳಿ ಹಬ್ಬದ ರಜೆ ಏನಿದೆ, ಇನ್ನಷ್ಟು ಹೆಚ್ಚಿನ ಜನರು ಬರುವಂತಹ ಒಂದು ನಿರೀಕ್ಷೆ ಇದೆ. ಭಕ್ತಾದಿಗಳು ಇನ್ನಷ್ಟು ಜಾಸ್ತಿ ಜನ ಬರ್ತಾರೆ. ಹೆಚ್ಚಿನ ಒಂದು ಸಂಖ್ಯೆಯ ಭಕ್ತರು ಬಂದು ನೂಕು ನುಗ್ಗಲು ಉಂಟಾಗುವಂತಹ ಪರಿಸ್ಥಿತಿ ಆಗಬಹುದು. ಹೀಗಾಗಿ ಅದಾಗಬಾರ್ದು ಅಂತ ಹೇಳಿ, ಅಹಿತಕರ ಘಟನೆ ಸಂಭವಿಸಬಾರದು ಅಂತ ಹೇಳಿ ಎಚ್ಚರಿಕೆಯನ್ನು ತಗೋಬೇಕು ಅಂತ ಹೇಳಿ ಮನವಿಯನ್ನು ಮಾಡಿದ್ದಾರೆ. ಭಕ್ತರನ್ನ ನಿಯಂತ್ರಿಸಲು ಕ್ರಮ ವಹಿಸದೆ ಇದ್ದಲ್ಲಿ ಏನಾದರೂ ಒಂದು ಅನಾಹುತ ಆಗ್ಬೋದು, ಹೀಗಾಗಿ ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡಿರುವಂಥದ್ದು ಪೊಲೀಸ್ ಇಲಾಖೆಗೆ, ಅಲ್ಲಿನ DC ಅವರಿಗೆ. ಪೊಲೀಸ್ ಇಲಾಖೆಯ ಒಂದು ಜವಾಬ್ದಾರಿ ಅಲ್ಲ ಇದು ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಆಗಿದೆ. ಏನಾದರೂ ಇದು ಘಟನೆಗಳಾದರೆ ನೋಡಿ, ಇದ್ರ ಬಗ್ಗೆ ನೀವು ಗಮನ ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡ್ತಾ ಇರುವಂಥದ್ದು ಪೊಲೀಸ್ ಇಲಾಖೆ ಅಲ್ಲಿನ ಒಂದು DC ಅವರಿಗೆ. ಯಾಕಂದ್ರೆ ವರ್ಷಕ್ಕೆ ಒಮ್ಮೆ ಮಾತ್ರ ಏನು ದರ್ಶನ ಕೊಡುತ್ತೆ ಈ ಒಂದು ಹಾಸನದ ಅಧಿದೇವತೆ ಕೊಡ್ತಾರೆ.
ದೇವಸ್ಥಾನದ ಬಾಗಿಲು ತೆಗೆಯುತ್ತೆ. ಸಾಕಷ್ಟು ಜನರು ಇದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಇಡೀ ವರ್ಷ ಕಾಯ್ತಾ ಇರ್ತಾರೆ, ಯಾವಾಗ ಒಂದು ದೇವಸ್ಥಾನ ಓಪನ್ ಆಗುತ್ತೆ, ನಾವು ಯಾವಾಗ ಹೋಗ್ತೀವಿ, ಯಾವಾಗ ದರ್ಶನವನ್ನು ಪಡಿತೀವಿ ಅಂತ. ಹೋದ ತಕ್ಷಣ ಏನಲ್ಲಿ ದರ್ಶನ ಬೇಗ ಸಿಕ್ಬಿಡಲ್ಲ, ಕಾಯಬೇಕು, ಗಂಟೆಗಟ್ಟಲೆ ಕಾಯಬೇಕು, ಅಷ್ಟು ಜನ ಇರ್ತಾರೆ. ಹೀಗಾಗಿ ಈ ಒಂದು ದೀಪಾವಳಿ ಹಬ್ಬ ಇರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ರಜೆ ಇದೆ, ಭಾನುವಾರ ಸೋಮವಾರ ಈ ರೀತಿಯಾಗಿ ಒಂದಿನ ಗ್ಯಾಪ್ ಬಿಟ್ಟರೆ ಇನ್ನೊಂದು 2 ದಿನ ರಜೆ, ಆ ರೀತಿಯಾಗಿ ರಜೆಗಳು ಇರೋದ್ರಿಂದ ಜಾಸ್ತಿ ಸುಮಾರು ಒಂದು 3-4 ದಿನ ರಜೆ ಸಿಗೋದ್ರಿಂದ ಸರ್ಕಾರಿ ರಜೆಗಳಿದೆ, ಸಾಕಷ್ಟು ಜನರು ಬರುವಂತಹ ಒಂದು ನಿರೀಕ್ಷೆ ಇದೆ. ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಇನ್ನಷ್ಟು ಜನ ಹೆಚ್ಚಾಗ್ತಾರೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಯಾಕಂದ್ರೆ ಪ್ರತಿ ವರ್ಷವೂ ಕೂಡ ಈ ದೇವಸ್ಥಾನಕ್ಕೆ ಬರುವಂತಹ ಒಂದು ಭಕ್ತರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಹೀಗಾಗಿ ಈ ಬಾರಿ ಕೂಡ ಮತ್ತಷ್ಟು ಹೆಚ್ಚಾಗುತ್ತೆ. ಏನಾದರೂ ಒಂದು ಅಹಿತಕರ ಘಟನೆಗಳಾದರೆ ಅದಕ್ಕೆ ಯಾರು ಜವಾಬ್ದಾರಿ? ಹೀಗಾಗಿ ಇದ್ರ ಬಗ್ಗೆ ಕ್ರಮ ವಹಿಸಬೇಕು, ನೀವು ಗಮನ ಕೊಡಿ. ಪೊಲೀಸ್ ಇಲಾಖೆ ಅದಕ್ಕೆ ಜವಾಬ್ದಾರಿ ಆಗೋಕ್ಕೆ ಆಗಲ್ಲ ಒಂದು ರೀತಿಯಲ್ಲಿ. ಇನ್ನಷ್ಟು ವ್ಯವಸ್ಥೆಯನ್ನು ಮಾಡಿಕೊಡಿ. ಯಾಕಂದ್ರೆ ಜನರು ಬಂದು ನಿಂತ್ಕೊಳ್ಳೋಕೆ ಕ್ಯೂ ಏನು ನಿಂತ್ಕೊಂತಾಳಲ್ಲ, ಅದು ಸ್ಥಳಾವಕಾಶ ಏನಿದೆ, ಜಾಗ ಕಡಿಮೆ ಇದೆ, ಜನರು ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಬೇರೆ ಒಂದು ಸ್ವಲ್ಪ ವ್ಯವಸ್ಥೆಗಳನ್ನು ಮಾಡಿಕೊಡಿ. ಯಾಕಂದ್ರೆ ರಸ್ತೆ ತನಕ ಬಂದು ಭಕ್ತರು ನಿಂತ್ಕೊಂಡಿದ್ದಾರೆ, ಸಾಲಾಗಿ ನಿಂತ್ಕೊಂಡಿದ್ದಾರೆ, ನಾವು ನಿಯಂತ್ರಣ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಹಾಸನಾಂಬೆಯ ಒಂದು ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳ ಒಂದು ಸುಗಮ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆದಿರುವಂಥದ್ದು. ಭಕ್ತರ ಸರದಿ ಸಾಲು ಏನಿದೆ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಮನವಿ ಮಾಡಿದೆ ಪೊಲೀಸ್ ಇಲಾಖೆ. ಈ ಒಂದು ವಿಚಾರವಾಗಿ ನೀವು ಗಮನ ಹರಿಸಿ, ಅದಕ್ಕೆ ಪೊಲೀಸ್ ಇಲಾಖೆ ಜವಾಬ್ದಾರಿ ಆಗಲ್ಲ ಅಂತ ಹೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಿ ಬರೆದಿರುವಂಥದ್ದು. ಗೃಹಲಕ್ಷ್ಮಿ ಹಣ ನಮ್ಮ ಖಾತೆಗೆ ಬಂದೇ ಇಲ್ಲ, ಡಿಕೆ ಮುಂದೆನೆ ಸರ್ಕಾರದ ಒಂದು ಮಾನವನ್ನು ಹರಾಜು ಹಾಕಿದ್ದಾಳೆ ಒಬ್ಬ ಮಹಿಳೆಯರು. ಕೇಳಿದ್ದಾರೆ, ನೋಡಿ ಸ್ವಾಮಿ DCM ಅವರೇ, ನಮಗೆ ಒಂದು ಗೃಹಲಕ್ಷ್ಮಿ ಹಣ ಬರುತ್ತೆ ಬರುತ್ತೆ ಅಂತ ನೀವು ಹೇಳ್ತಾ ಇದ್ರೆ ನಮಗೆ ಇದುವರೆಗೂ ಕೂಡ ಬಂದಿಲ್ಲ ಅಂತ ಹೇಳಿ Dk shivakumar ಅವರು ಮುಂದೆನೇ ಪ್ರಶ್ನೆ ಮಾಡಿರುವಂಥದ್ದು. DK ಸಾಹೇಬ್ರೇ, ನನಗೆ ಗೃಹಲಕ್ಷ್ಮಿಯ ಒಂದು ಹಣ ಬಂದಿಲ್ಲ, ನಿಮ್ಮ ಸರ್ಕಾರ ಹೇಳಿದ್ದು, ನಾನು ಕಾಯ್ತಾ ಇದ್ದೀನಿ, ಬರ್ತಾನೇ ಇಲ್ಲ. ನಾಗರಿಕರ ಒಂದು ಸಮಸ್ಯೆಯನ್ನು ಆಲಿಸಲು DK ಬೆಂಗಳೂರಿನಲ್ಲಿ ನಡಿಗೆಯನ್ನು ನಡೆಸಿದ್ರು. ಇದೇ ಒಂದು ಸಮಯದಲ್ಲಿ ಮಹಿಳೆ ಒಬ್ರು ಕೇಳ್ತಾರೆ, ನಮಗೆ ಒಂದು ಗೃಹಲಕ್ಷ್ಮಿಯ ಹಣ ಬಂದಿಲ್ಲ ನಮ್ಮ ಖಾತೆಗೆ ಇದುವರೆಗೂ ಕೂಡ ಅಂತ ಹೇಳಿ ದೂರನ್ನ ಕೊಡ್ತಾರೆ. ನೇರವಾಗಿ ಅವರ ಮುಂದೆನೆ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆ ಈ ಒಂದು ವಿಚಾರವಾಗಿ ಮಾತನಾಡ್ತಾರೆ DK. ಆ ಬಳಿಕ ಮೊಬೈಲ್ ಫೋನ್ ಪರಿಶೀಲನೆ ಮಾಡಿದಾಗ ಖಾತೆಗೆ ಜಮಾ ಆಗಿದೆ ಅಂತ ಗೊತ್ತಾಗ, ಏನಮ್ಮ ನೀನು ಕೇಳಿ, ಏನಮ್ಮ ನಿನ್ನ ಮಾತು ಕೇಳಿ ನಾನು ಫೋನ್ ಮಾಡಿದ್ನಲ್ಲ, ನಾನು ಬಯಸ್ಕೊಳಂಗಾಯ್ತಲ್ಲ ಅಂತ DK ಅಂತಾರೆ. ಅವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಸ್ಪೆಂಡ್ ಮಾಡಿದ್ದೇವೆ ಎಂದಿದ್ದಾರೆ DK. Gruhalakshmi ಹಣ ಬಂದಿಲ್ಲ. ಆದ್ರೆ ಏನಾಗಿತ್ತು ಅಂದ್ರೆ ಒಂದು ಸಭೆ ನಡೆದಿತ್ತು, Dk shivakumar ಇದ್ರು, ಜನರ ಒಂದು ಸಮಸ್ಯೆಯನ್ನ ಆಲಿಸಬೇಕು ಅಂತ ಹೇಳಿ.
ಮಾತಾಡ್ತಾ ಇದ್ರು, ಸಭೆಯಲ್ಲಿ ಇರ್ತಾರೆ. ಅಲ್ಲಿದ್ದಂಥ ಒಬ್ಬ ಮಹಿಳೆ ಕೇಳ್ತಾರೆ, ಸರ್ ಏನೋ ಒಂದು 3 ತಿಂಗಳಿಂದ ಈ ಒಂದು ಗೃಹಲಕ್ಷ್ಮಿ ಹಣ ಬರ್ತಿಲ್ಲ ಅಂತ ಒಂದು ವಿಚಾರ ಏನಿತ್ತು, ಆ ಒಂದು ವಿಚಾರ ಅವ್ರು ಕೇಳ್ತಾರೆ. ನನಗೆ ಅವರು ಸುಮಾರು ನನಗೊಂದು 5-6 ತಿಂಗಳದ್ದು ಬಂದಿಲ್ಲ ಅಂತ ಹೇಳ್ಬಿಡ್ತಾರೆ ಅವರು ಆ ಒಂದು ಸಭೆಯಲ್ಲಿ. ಅವಾಗ Dk shivakumar ಅವರು ಫೋನ್ ಮಾಡಿ ಕೇಳ್ತಾರೆ, ಏನಿದು ಏನಾಗಿದೆ ಅಂತ ಹೇಳಿ ಎಲ್ಲ ಕೇಳ್ತಾರೆ. ಸಮಾಜ ಕಲ್ಯಾಣ ಇಲಾಖೆಯವರು ಅವ್ರ ಜೊತೆ ಮಾತನಾಡ್ತಾರೆ, ಏನ್ರಿ ಏನೋ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ಚೆಕ್ ಮಾಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ನಮಗೆ ಒಂದು ಸಭೆಯಲ್ಲಿ ಮಾತನಾಡ್ತಾ ಇದ್ದಾರೆ ನೋಡಿ ಅಂತ ಡೈರೆಕ್ಟ್ ಆಗಿ ಕಾಲ್ ಮಾಡ್ತಾರೆ. ಅಲ್ಲೇ ಒಂದು ಸಂವಾದ ನಡೆಯುತ್ತೆ. Dk shivakumar ಏನ್ ಮಾತಾಡ್ತಾರೆ ಅನ್ನೋದು ಫೋನಲ್ಲಿ ಅಲ್ಲೇ ಎಲ್ಲರ ಮುಂದೆ ಮಾತಾಡ್ತಾರೆ ಫೋನ್ ಮಾಡಿ. ಆಗ ಗೊತ್ತಾಗುತ್ತೆ ಅವಣ ಬಂದಿದೆ ಅನ್ನುವಂಥ ರೀತಿಯಲ್ಲಿ, ಏನಮ್ಮ ನಿನ್ನ ಮಾತು ಕೇಳಿ ನಾನು ಮಾತಾಡ್ದಲ್ಲ ಅಂತ. ಇನ್ನು ಈ ಒಂದು ವಿಚಾರವಾಗಿ ಹೇಗಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರವಾಗಿ ಮಾತಾಡ್ತಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ Dk shivakumar ಹೇಳ್ತಾರೆ. ಅದು ಯಾವ ರೀತಿಯಲ್ಲಿ ಅಂತ, ಏನೋ ಸಚಿವ ಸ್ಥಾನದಿಂದ ಏನಾದ್ರು ಕೆಳಗಿಳಿಸ್ತಾರ ಅಂತ ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಈ ಒಂದು ಗೃಹಲಕ್ಷ್ಮಿ ಹಣದ ವಿಚಾರ ಅಂತ ಬಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಮೊನ್ನೆ ತಾನೇ ಹೇಳಿದ್ರು, ಹಾಸನಾಂಬೆ ದೇವಸ್ಥಾನದಲ್ಲೇ ಹೇಳಿದ್ರು, ಗೃಹಲಕ್ಷ್ಮಿಯ ಒಂದು ಹಣ ಬರುತ್ತೆ, ಸ್ವಲ್ಪ ಲೇಟ್ ಆಗಿದೆ, ವೆಯ್ಟ್ ಮಾಡಿ. ಯಾಕಂದ್ರೆ ನಮ್ಮ ಸರ್ಕಾರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಶುರು ಮಾಡ್ಕೊಂಡು 2 ವರ್ಷ ಆಗಿದೆ. ಆಗಸ್ಟ್ ತಿಂಗಳಿಗೆ ಏನೋ ಬರೋದು ಸ್ವಲ್ಪ ಕಡಿಮೆ ಆಗಿದೆ. 2 ವರ್ಷದ ಪೂರ್ತಿಯಾಗಿ ಬಂದ್ರೆ ನಿಮಗೆ 46,000 ಸಿಕ್ಕಂತೆ ಆಗುತ್ತೆ ಒಬ್ಬೊಬ್ಬರಿಗೆ. ಇದರಿಂದ ಸಾಕಷ್ಟು ಜನ ಉಪಯೋಗ ಮಾಡ್ಕೊಂಡಿದ್ದಾರೆ, ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಈಗ Dk shivakumar ಈ ಒಂದು ವಿಚಾರವಾಗಿ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ಯಾವ ವಿಚಾರದಲ್ಲಿ ಯಾವ ಲೆಕ್ಕದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಹೀಗಾಗಿ Dk shivakumar ಬಹಿರಂಗವಾದಂಥ ಒಂದು ಸಭೆಯಲ್ಲಿ ಜನರ ಒಂದು ಸಮಸ್ಯೆಗಳನ್ನ ಆಲಿಸುವಂತಹ ಒಂದು ಸಭೆಯಲ್ಲಿ ಈ ರೀತಿಯಾಗಿ ಮಾತನಾಡಿರುವುದು ಎಲ್ಲೋ ಒಂದು ಕೆಲವೊಂದು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಅಧಿಕಾರಿಗಳ ಜೊತೆ ಮಾತನಾಡಿದ್ದಾರೆ ಮೊಬೈಲ್ನಲ್ಲೇ. ಖಾತೆ ಏನಿದೆ ಆ ಒಂದು ವಿಚಾರಕ್ಕೆ ಜಮಾ ಆಗಿದೆ ಅಮೌಂಟ್ ಅಂತ ಹೇಳ್ತಾರೆ. ಏನಮ್ಮ ನೀನು ಮಾತು ಕೇಳಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಸಸ್ಪೆಂಡ್ ಮಾಡಿದ್ದೇವೆ ಅಂತ Dk shivakumar ಹೇಳಿದ್ದಾರೆ ಅಂತ. ಹಾಗಾದ್ರೆ ಇವತ್ತು ಗೃಹಲಕ್ಷ್ಮಿ ಹಣದ ವಿಚಾರದಲ್ಲಿ ಏನಾಗ್ತಾ ಇದೆ, Dk shivakumar ಅವರು ಹೇಳಿದ್ದು ನಿಜಾನ ಹಾಗಾದ್ರೆ ಅಂತ ಗೊತ್ತಿಲ್ಲ. ಹೀಗಾಗಿ ಇದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. RSS ಸಂಘಟನೆಯನ್ನ ಯಾರೂ ಕೂಡ ಅಥವಾ ಯಾರಿಂದಲೂ ಕೂಡ ಬ್ಯಾನ್ ಮಾಡೋಕೆ ಸಾಧ್ಯ ಇಲ್ಲ ಈಗಂತ ಹೇಳಿ RSS ಪರವಾಗಿ ಈಗ HDK ಬ್ಯಾಟನ್ನು ಬೀಸಿದ್ದಾರೆ. ನೋಡಿ, RSS ಪರವಾಗಿ ನಾವಿದ್ದೀವಿ, ಯಾರೂ ಕೂಡ RSS ಅನ್ನ ಬ್ಯಾನ್ ಮಾಡೋಕೆ ಆಗಲ್ಲ ಅಂತ ಹೇಳಿ ಕೇಂದ್ರ ಸಚಿವ HD Kumaraswamy ಅವರು RSS ಪರವಾಗಿ ಮಾತನಾಡ್ತಾ ಇದ್ದಾರೆ. ರಾಜಕೀಯ ಲಾಭಕ್ಕಾಗಿ ಇಂತಹ ವಿಷಯಗಳನ್ನು ತರಲು ಸರ್ಕಾರ ಹೊರಟಿದೆ. ಸರ್ಕಾರಕ್ಕೆ ಅಭಿವೃದ್ಧಿ ಕೆಲಸ ಬೇಕಾಗಿಲ್ಲ, ಈ ರೀತಿಯ ಒಂದು ವಿಚಾರಗಳೇ ಬೇಕು, ಈ ರೀತಿಯ ವಿಚಾರಗಳೇ ಸಾಕು. ಕೈ ಸರ್ಕಾರದ ವಿರುದ್ಧ ಈಗ ಗುಡುಗಿದ್ದಾರೆ HD Kumaraswamy, ಕೇಂದ್ರ ಸಚಿವರು. ಗಾಂಧೀಜಿ ಹತ್ಯೆ ಆದಾಗ RSS ನ ಬ್ಯಾನ್ ಮಾಡಿದ್ರು, ಬಳಿಕ ಆ ಸಂದೇಶವನ್ನ ವಾಪಸ್ ಪಡೆದಿದ್ರು.
ಅವರಿಗಿಂತ ಖರ್ಗೆ Siddaramaiah ಏನು ದೊಡ್ಡವರೇನು ಅಲ್ವಲ್ಲ, ಅವರು ಬ್ಯಾನ್ ಮಾಡಿದ್ರು ಅಂತ ಹೇಳಿ ಸಮಾಜದಲ್ಲಿ ಸರ್ಕಾರ ಸಂಘರ್ಷದ ಒಂದು ಸೃಷ್ಟಿ ಮಾಡ್ತಾ ಇದೆ, ಸಂಘರ್ಷದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದೆ. ಹೀಗಾಗಿ RSS ವಿಚಾರದಲ್ಲಿ ಯಾರೇ ಮಾತನಾಡಿದ್ರು ಕೂಡ ಅದರ ಒಂದು ಚಟುವಟಿಕೆಗಳನ್ನ ಮತ್ತೆ ಅದನ್ನ ಆ ಸಂಘಟನೆಯನ್ನ ಬ್ಯಾನ್ ಮಾಡೋಕೆ ಯಾರಿಂದ ಕೂಡ ಸಾಧ್ಯ ಆಗಿಲ್ಲ. ಹಿಂದಿನ ಕಾಲದಲ್ಲಿ ಏನು ಘಟಾನುಘಟಿ ನಾಯಕರು ಬ್ಯಾನ್ ಮಾಡಿದ್ರು ಅವರಿಂದಾನೇ ಆಗಿಲ್ಲ. ನೀವು ಅವರಿಗಿಂತ ದೊಡ್ಡವರಾ? Dk shivakumar, Siddaramaiah ಅವರೇ, ನೀವೇನು ಅವ್ರಿಗಿಂತ ದೊಡ್ಡವರಲ್ವಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡ್ತಾ ಇಲ್ಲ, ಬರೀ ಈ ರೀತಿಯಾದ ವಿವಾದಾತ್ಮಕ ಒಂದು ವಿಚಾರಗಳನ್ನ ಎತ್ಕೊಂಡು ಜನರ ಒಂದು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ನಾಯಕರು. ಹೀಗಾಗಿ RSS ಬಗ್ಗೆ ಯಾರೇ ಏನೇ ಮಾತಾಡಿದ್ರು, ಏನೇ ಒಂದು ಹೇಳಿಕೆಗಳನ್ನ ಕೊಟ್ಟರೂ ಕೂಡ ಯಾರು ಕೂಡ ಅದನ್ನ ಬ್ಯಾನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಬರೇ ರಾಜಕೀಯ ಲಾಭಕ್ಕಾಗಿ ಇಂಥ ವಿಷಯಗಳನ್ನ ಎತ್ಕೊಂಡು ಬರ್ತಾ ಇದೆ, ಅದು ಸರಿಯಲ್ಲ. ನೀವೇನು ಮಾಡ್ತಿರೋ ಮಾಡಿ. ಬ್ಯಾನ್ ಹಿಂದೆ ಮಾಡಿದ್ರಲ್ಲ ನಾಯಕರು ಏನಿದ್ರು, ಅವ್ರಿಗಿಂತ ನೀವೇನು ದೊಡ್ಡವರಲ್ಲ, ಅವ್ರ ಕೈಲೇ ಅದನ್ನು ತಡೆಯೋಕ್ಕಾಗ್ಲಿಲ್ಲ, ಮಾಡಿದ್ಮೇಲೆ ಮತ್ತೆ ವಾಪಸ್ ಬಂತು RSS. ಹೀಗಾಗಿ ಏನು ಮಾಡೋಕ್ಕಾಗಲ್ಲ ನೀವು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಗಾಂಧೀಜಿ ಹತ್ಯೆ ಆದಾಗ RSSನ ಬ್ಯಾನ್ ಮಾಡಿದ್ರಲ್ಲ, ಅದಾದ ಬಳಿಕ ಮತ್ತೆ ಏನು ವಾಪಸ್ ಪಡೆದ್ರಲ್ಲ, ಇದೆಲ್ಲ ನಿಮಗೆ ವಿಚಾರ ಗೊತ್ತಿದೆ ತಾನೇ, ಅದ್ರ ಬಗ್ಗೆ ಯೋಚನೆ ಮಾಡಿ. RSSನ ಬ್ಯಾನ್ ಮಾಡೋ ಆಗಿದ್ದು ಅವ ಬ್ಯಾನ್ ಆಗಿದ್ದು ಹಾಗೇ ಇರ್ತಾ ಇತ್ತು, ಅದನ್ನು ಯಾರು ಕೂಡ ತಡೆಯೋಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೂ ಕೂಡ ಬಂದು 100 ವರ್ಷ ಪೂರೈಸಿದೆ ಅಂತಂದ್ರೆ ಅದಕ್ಕಿರುವಂತಹ ಒಂದು ತಾಕತ್ತೆ ಬೇರೆ ಇದೆ. ಹೀಗಾಗಿ ಅದರ ಬಗ್ಗೆ ನೀವು ಯೋಚನೆ ಮಾಡಿ, ಅದನ್ನ ಬ್ಯಾನ್ ಮಾಡೋಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿ RSS ಪರವಾಗಿ HD Kumaraswamy ಕೇಂದ್ರ ಸಚಿವರು ಮಾತನಾಡ್ತಾ ಇರುವಂಥದ್ದು. RSS ವಿಚಾರ ಏನಿದೆ ನೀವು ಮಾತನಾಡೋದಕ್ಕೂ ಮುಂಚೆ ಯೋಚನೆ ಮಾಡಿ, ಇಡೀ ಸರ್ಕಾರವೇ ಉರುಳುವಬಹುದು ನಿಮ್ಮ ಒಂದು ಈ ಒಂದು ವಿಚಾರದಿಂದ ಅಂತ ಹೇಳಿ HDK RSS ಪರವಾಗಿ ಮಾತನಾಡ್ತಾ ಇರುವಂಥದ್ದು. RSS ಸಂಘಟನೆ ಅದರ ಒಂದು ಪಥಸಂಚಲನಕ್ಕೆ, ಚಟುವಟಿಕೆಗಳಿಗೆ ನೀವು ನಿರ್ಬಂಧವನ್ನ ಹೇರ್ತೀರಿ, ಬ್ಯಾನ್ ಮಾಡ್ತೀರಿ, ಏನೋ ಒಂದು ವಿಚಾರದಲ್ಲಿ ಅದಕ್ಕೆ ಕಡಿವಾಣ ಹಾಕುವಂತ ಒಂದು ಕೆಲಸವನ್ನ ಮಾಡ್ತೀರಿ ಅಂತಂದ್ರೆ ಅದರಿಂದ ನಿಮಗೆ ಆಗುವಂತಹ ಒಂದು ಪರಿಣಾಮವೇ ಬೇರೆ. ನಿಮ್ಮ ಸರ್ಕಾರಕ್ಕೆ ಅದು ಯಾವ ಮಟ್ಟಿಗೆ ಒಂದು ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಈ ರೀತಿಯಾಗಿ ಮಾತನಾಡಿದಂತೆ ಕಾಣ್ತಾ ಇದೆ. ನೀವೇನು ದೊಡ್ಡವರಲ್ಲ, ಖರ್ಗೆ ಆಗಿರ್ಲಿ, Dk shivakumar ಆಗಿರ್ಲಿ, Siddaramaiah, ನೀವೇನು ದೊಡ್ಡವರಲ್ಲ ಬೇರೆಯವ್ರಿಗಿಂತ, ದೊಡ್ಡ ದೊಡ್ಡ ನಾಯಕರಿಗಿಂತ ಅಂತ ಹೇಳಿ HD Kumaraswamy ಮಾತಾಡಿರುವಂಥದ್ದು. ಇದಿಷ್ಟು ಇವರೆಗಿನ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.